ಮಕ್ಕಳ ಮನಸ್ಸು ಪರಿಶುದ್ಧವಾದದ್ದು ಮತ್ತು ಪವಿತ್ರವಾದದ್ದು. ಬೆಳೆಯುವ ಮಕ್ಕಳಿಗೆ ಯೋಗ್ಯ ಸಂಸ್ಕಾರ ಮತ್ತು ಉತ್ತಮ ಮಾರ್ಗದರ್ಶನ ಕೊಟ್ಟರೆ ಆದರ್ಶ ವ್ಯಕ್ತಿಗಳಾಗಿ ಬಾಳಲು ಸಾಧ್ಯ. ಮಕ್ಕಳು ದೇಶದ ಅಮೂಲ್ಯ ಸಂಪತ್ತು ಎಂದು ರಂಭಾಪುರಿ ಮಠದ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳು ಅಭಿಪ್ರಾಯಪಟ್ಟರು. ಅವರು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಸಂಬಂಧ ಯುವಮಾನೋತ್ಸವ ಹಾಗೂ ಕ್ಷೇತ್ರಪಾಲ ಶ್ರೀ ವೀರಭದ್ರಸ್ವಾಮಿ ಮಹಾರಥೋತ್ಸವದ ಅಂಗವಾಗಿ ಜರುಗಿದ ಪ್ರಥಮ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಮ್ಮೇಳನದ ಅಧ್ಯಕ್ಷೆ ಕುಮಾರಿ BA Varshini ಮಾತನಾಡಿ ಮಕ್ಕಳು ಸಾಹಿತ್ಯ ಸಮ್ಮೇಳನದ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಹೇಳುವಾಗ ಸರ್ವಜ್ಞನ ಜ್ಯೋತಿಯು ಸಾಹಿತ್ಯ ಜ್ಯೋತಿಗೆ ಸೇರಿದಾಗ.
ಕರ್ಣ ನಿನಾದ ಢಿಂಡಿಮವನ್ನ ಬಾರಿಸುವುದೇ ಕನ್ನಡ. ಕರ್ಣ ಅಂದ್ರೆ ಏನು? ಕಿವಿ. ಕಿವಿಗೆ ಇಂಪಾದ ಸೊಗಸನ್ನ ಭರಿಸುವಂತಹ ಭಾಷೆ ಯಾವುದಾದ್ರೂ ಇದ್ರೆ ಅದುವೇ ನಮ್ಮ ಕನ್ನಡ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಬಾಳೆಹೊನ್ನೂರಿಗೆ ಬಂದಿದ್ದು, ಇಲ್ಲಿ ಡಾಕ್ಟರ್ ವೀರಸೋಮೇಶ್ವರ ಪೂಜ್ಯರ ಆಶೀರ್ವಾದದೊಂದಿಗೆ ನನ್ನನ್ನು ಆಯ್ಕೆ ಮಾಡಿದವರು ಹಾಗೂ ಈ ಮಕ್ಕಳ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದವರು ಎಲ್ಲರಿಗೂ ನಮಸ್ಕಾರಗಳನ್ನು.
ಅಡ್ಗೆ ಮನೆಲ್ಲೊಂದು ದಿನ ಫಂಕ್ಷನ್ ನಡ್ದಿತ್ತು.
ಸೇರ್ತಾರೆ. ಅಂಥ ಒಂದು ಅಪೂರ್ವ ಸಮಾರಂಭದಲ್ಲಿ ಇವತ್ತು 4 ಜನರನ್ನು ಗುರುತಿಸಿ ಈ ಒಂದು ಮಕ್ಕಳ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಅವರ ಪ್ರತಿಭೆಯನ್ನು ಮೆಚ್ಚಿ ಪ್ರೋತ್ಸಾಹಿಸಿದ್ದೀರಲ್ಲ, ಆ 4 ಜನ ಮಕ್ಕಳಿಗೆ ಒಂದು ವಿಶೇಷವಾದಂಥ ಅವಕಾಶ ಕಲ್ಪಿಸಿ ಕೊಡುವಂಥ ಭಾವನೆ ನಮ್ಮದಾಗಿದೆ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು.